ಒಂದ್ ದಿನ ಅಲ್ಲ, ಅದ್ ಹತ್ತು ದಿನ ಅಲ್ಲಿ ಅದ ನಿಂದ್ರಬೇಕು ಅದಕ್ಕ.
ಆಯ್ತಾ ನಿಲ್ ನೋಡ್ರಿ.
ಸರ ಬರ್ರಿ, ನೀವು ಬರ್ರಿ ಸರ.
ಚಲೋ ಇತ್ತು.
ಬರ್ರಿ ಸರ, ಒಂದು ಬರ್ರಿ
ಬರ್ರಿ
ಚಲೋ ನೀವು.
ಬರ್ರಿ ಸರ್, ಬರ್ರಿ ಬರ್ರಿ ಸರ್, ನೀವು ಬರ್ರಿ.
ಹಿಂಗ ಹಿಂಗ ಆ ಕಡೆ ಆ ಕಡೆ ಎಲ್ಲ ಕಡೆ ತಗೋ, ಆಟ ತಗೋಬೇಡ್ರಿ. ಅದನ್ನ ಹಿಂಗ ಎಲ್ಲ
ಹಿಂಗ ಹಿಂಗ ಸರ್, ಸ್ವಲ್ಪ ಹಿಂಗ ಸರ್ ಸರ್
ಹಾಂ ಹಾಂ.
ಅವ್ರು ಸರ ಮುಂದ್ ಬರ್ರಿ ಸ್ವಲ್ಪ. ಅವ್ರು ಅನ್ನೋರು ಬರ್ರಿ, ಮುಂದ್ ಬರ್ರಿ.
ಬರ್ರಿ ಅಣ್ಣ.
ಮಾತಾಡೋರು ಮುಂದ್ ಬರ್ರಿ.
ಹಂಗ ಸ್ವಲ್ಪ ಹತ್ತು ಬರ್ರಿ, ಹತ್ತು ಬರ್ರಿ, ಹತ್ತು ಬರ್ರಿ,
ಏನ ಸರಿ ಅತ್ತೆ ಸರಿ.
ಹತ್ತು ಬರ್ರಿ.
ನಾ ಸ್ವಲ್ಪ ಹತ್ತಿ ಸರಿ, ಅಲ್ಲಿ ಕಾಣಂಗಿಲ್ಲ ಒಪ್ಪರ್.
ಇನ್ನೊಂದ್ ಸ್ವಲ್ಪ ಸ್ವಲ್ಪ ನೀವು ಬರ್ರಿ, ಈ ಕಡೆ ಬರ್ರಿ.
ಇಲ್ಲಿ ಬರ್ರಿ.
ಕೆಳಗ್ ಕುಂತ್ ಬಿಡಲ್ಲ, ಕುಂತ್ ಬಿಡಲೇನ್ರಿ ಕೊಡ್ರಲ್ಲ, ಕವರ್ ಆಗಲ್ಲ.
ನಮಸ್ಕಾರ. ನಾವು ಇವತ್ತು ಗದಗ ಜಿಲ್ಲೆಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನರಗುಂದದ ತಹಸೀಲ್ದಾರ್ನನ್ನ ಒಂದಿಷ್ಟು ನರಗುಂದ ತಾಲೂಕಿನ ರೈತರ ಸಮಸ್ಯೆಗಳ ಬಗ್ಗೆ ಭೇಟಿಯಾಗಲಿಕ್ಕೆ ಬಂದಿದ್ವಿ. ಇವರು ನರಗುಂದದ ತಹಸೀಲ್ದಾರರು ಇವತ್ತು ಕೆಲಸದ ನಿಮಿತ್ತವಾಗಿ ಗದಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದಾರಂತ ಮಾಹಿತಿ ಇದೆ. ಅವರ ಪರವಾಗಿ ಇವತ್ತು ಏನು ಉಪ ತಹಸೀಲ್ದಾರರು ಗ್ರೇಟ್ ಟು ಅವರು ಮನವಿಯನ್ನ ತೆಗೆದುಕೊಂಡಿದ್ದಾರೆ. ಈ ನರಗುಂದ ಭಾಗದಲ್ಲಿ ಏನು ಹೆಸರಿಗೆ ಬಂಡಾಯದ ನಾಡು ಅಂತ ಹೇಳಿ ನಾವು ಕರಿತಾ ಇದ್ದೀವಿ. ಇಲ್ಲಿ ಇಲ್ಲಿನ ರೈತರಿಗೆ ಏನು ಬಂಡಾಯದ ನಾಡಿನ ರೈತರಿಗೆ ಒಂದಿಷ್ಟು ಸಮಸ್ಯೆಗಳು, ಒಂದಿಷ್ಟು ರೈತರಿಗೆ ಸಮಸ್ಯೆಗಳಾಗ್ತಾ ಇದ್ದಾವೆ. ಆ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಈ ತಾಲೂಕಿನ ಕ್ಷೇತ್ರದ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೂ ಕೂಡ ಆ ಗೋಜಿಗೆ ಹೋಗ್ತಾ ಇಲ್ಲ. ಈ ಸಮಸ್ಯೆ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಈ ರೈತರನ್ನ ಸಮಸ್ಯೆ ಕಾಡ್ತಾ ಇದೆ. ಆ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಏನು ಉತ್ತಾರದಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಸರ್ಕಾರ ಅಂತ ಹೇಳಿ ನಮೂದಾಗಿರೋದ್ರಿಂದ ಇವರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತ ಯಾವುದೇ ಸೌಲಭ್ಯಗಳು ಈ ರೈತರಿಗೆ ದೊರಕ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ ರೈತರಿಗೆ ಅಂತಂದ್ರೆ ಬೆಳೆ ವಿಮೆ ತುಂಬಲಿಕ್ಕೂ ಸಹ ಆಗ್ತಾ ಇಲ್ಲ. ಆಮೇಲೆ ಯಾವುದೇ ಬರ ಪರಿಹಾರ ಆಗ್ಲಿ, ಬೆಳೆ ಹಾನಿ ಆಗ್ಲಿ, ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತ ಯಾವುದೇ ಒಂದು ಪರಿಹಾರ ಕೂಡ ಇವರಿಗೆ ಬರ್ತಾ ಇಲ್ಲ. ಆದ್ರಿಂದ ನಿನ್ನೆ ಇವರು ಏನು ಧರಣಿಯನ್ನ ಕೂತಿದ್ರು. ಈ ನಾಲ್ಕೈದು ಹಳ್ಳಿಯ ರೈತರು ಖಾನಾಪುರ, ಹತ್ಲಿ, ರೆಡ್ಡರ್ನಾಗ್ನೂರ, ಹಾಗೆ ಗಂಗಾಪುರ, ಬೈರನಟ್ಟಿ ಹಾಗೂ ಇತರೆ ಗ್ರಾಮಗಳ ರೈತರು ಒಟ್ಟಾಗಿ ಧರಣಿಯನ್ನ ಕೂತಿದ್ರು. ನಮಗೂ ಕೂಡ ಅವರು ಸಂಪರ್ಕ ಮಾಡಿದ್ರು. ನಾಲ್ಕು ದಿನಗಳ ಕಾಲ ನಾವು ಧರಣಿ ಮಾಡ್ತೇವೆ, ನೀವು ನಮ್ಗೆ ಬೆಂಬಲ ಕೊಡಬೇಕು, ನಿಮ್ಮ ಪಕ್ಷದ ವಿಚಾರಗಳನ್ನ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ನೀವು ಕೂಡ ನಮಗೆ ಬಂದು ಸಪೋರ್ಟ್ ಮಾಡಿದ್ರೆ ಈ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗತ್ತೆ ಅಂತಕ್ಕಂಥ ವಿಚಾರವನ್ನ ವ್ಯಕ್ತಪಡಿಸಿದ್ರು. ಅದರಂತೆ ನಾವು ನಿನ್ನೆ ನಮ್ದು ಒಂದಿಷ್ಟು ಕೆಲಸದ ಒತ್ತಡದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಾವು ಅವರನ್ನ ಭೇಟಿಯಾಗಿ ಮಾತಾಡಿಸ್ಲಿಕ್ಕೆ ಬಂದಿದ್ವಿ. ಆದರೆ ನಿನ್ನೆ ತಹಸೀಲ್ದಾರರ ಮುಖಾಂತರ ಹತ್ತು ದಿನಗಳ ಒಂದು ಅವಕಾಶವನ್ನ ತೆಗೆದುಕೊಂಡು ಇವರಿಗೆ ಬೆಳೆ ವಿಮೆ ತುಂಬಲಿಕ್ಕೆ, ಹಾಗೆ ಸರ್ಕಾರದಿಂದ ಬರ್ತಕ್ಕಂಥ ಬೆಳೆ ಹಣೆ ಆಗಲಿ ಪರಿಹಾರ ಆಗಲಿ ಇದನ್ನ ಒದಗಿಸಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ಜಿಲ್ಲಾಧಿಕಾರಿಗಳನ್ನು ಸಂಪರ್ಕಿಸಿ ನೀವು ನಿಮಗೆ ಹತ್ತು ದಿನಗಳ ಒಳಗಾಗಿ ಮಾಹಿತಿಯನ್ನ ನೀಡ್ತೇವೆ ಅಂತಕ್ಕಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಕ್ಕೆ ನಿನ್ನೆಯ ದಿನ ಇವರು ಧರಣಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಏನು ಹತ್ತು ದಿನಗಳಲ್ಲಿ ಈ ನರಗುಂದದ ತಹಸೀಲ್ದಾರರು ನೀಡಿರ್ತಕ್ಕಂಥ ಭರವಸೆ ಈಡೇರದೇ ಇದ್ರೆ ಈ ರೈತರು ಮತ್ತೆ ಹೋರಾಟಕ್ಕೆ ಮುಂದಾಗ್ತಾರೆ ಅಂತಕ್ಕಂಥ ಒಂದು ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಇವತ್ತು ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಏನು ಈ ಕ್ಷೇತ್ರವನ್ನ ಪ್ರತಿನಿಧಿಸ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ, ತಹಸೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿಗಳಾಗ್ಲಿ ಇವರಿಗೆ ಇದರ ಬಗ್ಗೆ ಮಾಹಿತಿನೇ ನೀಡಿಲ್ವಾ ಅಂತಕ್ಕಂಥ ವಿಚಾರ ಇದರಿಂದ ಗೊತ್ತಾಗ್ತಾ ಇದೆ. ಯಾಕಪ್ಪ ಅಂದ್ರೆ ಹೆಸರಿಗೆ ಮಾತ್ರ ನರಗುಂದ ಬಂಡಾಯದ ನಾಡು ಅಂತ ಹೇಳಿ ಆ ಘೋಷಣೆ ಮಾಡಿರ್ತಾರೆ. ಆದ್ರೆ ಬಂಡಾಯದ ನಾಡಿನಲ್ಲಿ ಈ ರೀತಿಯ ರೈತರಿಗೆ ಮೋಸ ಆಗಿರ್ತಕ್ಕಂಥದ್ದನ್ನ ಯಾರೂ ಕೂಡ ಪರಿಹಾರ ಮಾಡಲಿಕ್ಕೆ ಪರಿ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಈ ಕ್ಷೇತ್ರದ ಜನಪ್ರತಿನಿಧಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ, ಹಾಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃಷಿ ಮಂತ್ರಿಗಳಾಗ್ಲಿ. ಈಗಾಗಲೇ ಅವ್ರು ಹೇಳ್ತಾ ಇದ್ದಾರೆ, ಕೃಷಿ ಮಂತ್ರಿಗಳಾದಂತ ಕೃಷ್ಣ ಬೈರೇಗೌಡರನ್ನ ನಾವು ಖುದ್ದಾಗಿ ಬೆಂಗಳೂರಿನಲ್ಲಿ ಅವ್ರ ಮನೆಗೆ ಹೋಗಿ ಇದ್ರ ಬಗ್ಗೆ ನಾವು ಮಾತನಾಡಿದ್ದೇವೆ. ಆದ್ರೂ ಕೂಡ ಅವರು ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಮೀನಾಮೇಷವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಚಾರವನ್ನ ಈ ರೈತರು ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಭ್ರಷ್ಟಾಚಾರ ವಿರುದ್ಧ ಯಾರಿಗೆ ಅನ್ಯಾಯವಾದ್ರೆ ನಮ್ಮ ಪಕ್ಷ ಮುಂಚೂಣಿಯಲ್ಲಿರತ್ತೆ. ಆ ದಿಶೆಯೊಳಗೆ ಇವತ್ತು ನರಗುಂದದ ತಹಸೀಲ್ದಾರ್ ಕಚೇರಿಗೆ ನಮ್ಮ ಪಕ್ಷದ ವತಿಯಿಂದ ಮನವಿಯನ್ನ ಕೊಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಈ ಸಮಸ್ಯೆ ಪರಿಹಾರ ಆಗದೆ ಇದ್ರೆ ರೈತರು ಯಾವತ್ತು ಧರಣಿ ಕೊಡ್ತಾರೋ ಅವತ್ತು ಕೂಡ ನಾವು ಇವರಿಗೆ ಬೆನ್ನೆಲುಬಾಗಿ ನಿಲ್ತೇವೆ ಅಂತಕ್ಕಂಥ ವಿಶ್ವಾಸವನ್ನ ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರ, ಈಗಾಗಲೇ ನಮ್ಮ ರೈತರಿಗೆ ಮಳೆ ಅಭಾವದಿಂದ ಈಗಾಗಲೇ ಬೆಳೆಗಳು ಮತ್ತು ಏನು ಗೋವಿನ ಜೋಳ, ಹತ್ತಿ, ಹೆಸರು ಈ ತರನಾದಂಥ ಬೆಳೆಗಳು ಆ ಬೆಳೆ ವಿಮೆಯನ್ನ ಇತರೆ ರೈತರು, ಇತರೆ ಹಳ್ಳಿಯ ರೈತರು ತುಂಬ್ತಾ ಇದ್ದಾರೆ. ಆದ್ರೆ ಈ ಕೆಲವೊಂದಿಷ್ಟು ನಾಲ್ಕೈದು ಹಳ್ಳಿಯ ರೈತರಿಗೆ ಬೆಳೆ ವಿಮೆ ತುಂಬಲಿಕ್ಕೂ ಕೂಡ ಅವಕಾಶ ಇಲ್ಲ. ಆಮೇಲೆ ಯಾವುದೇ ಈಗಾಗಲೇ ಬೆಣ್ಣೆ ಹಳ್ಳ, ವಿಪರೀತವಾದಂತಹ ಬೆಣ್ಣೆ ಹಳ್ಳ ಬಂದು ಏನು ಬೆಣ್ಣೆ ಹಳ್ಳ ಆಸ್ಪರ್ ಆಸ್ಪಾಸ್ನಲ್ಲಿರ್ತಕ್ಕಂಥ ಹಳ್ಳಿಗಳು ಇವು. ಹದ್ಲಿ, ಗಂಗಾಪುರ, ಖಾನಾಪುರ, ರೆಡ್ಡರ್ನಾಗ್ನೂರು, ಕುರ್ಲಗೇರಿ, ಸುರ್ಕೋಡ, ಮುಗನೂರು, ಬನಹಟ್ಟಿ ಈ ರೀತಿ ಏನು ಬೆಣ್ಣೆ ಹಳ್ಳದಲ್ಲಿರ್ತಕ್ಕಂಥ ಆಸ್ಪಾಸ್ನಲ್ಲಿರ್ತಕ್ಕಂಥ ರೈತರಿಗೆ ಈ ಕಾಲಂ ನಂಬರ್ ಒಂಬತ್ತು ಏನಾಗ್ತಾ ಇದೆಪ್ಪ ಅಂತಂದ್ರೆ ಬಹಳ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ಅಂತೇಳಿ ಏನಾದ್ರೂ ಕುಂತಿ ಅಂತಂದ್ರೆ ಇದು ಸರ್ಕಾರದ ವ್ಯಾಪ್ತಿಗೆ ಒಳಪಡುತ್ತೆ, ಯಾವುದೇ ಸರ್ಕಾರದ ಸೌಲಭ್ಯಗಳು ಈ ರೈತರಿಗೆ ಬರೋದಿಲ್ಲ. ಆದ್ರಿಂದ ಏನು ಹಿರೇಮಠ ಅಂತಕ್ಕಂಥ ರೈತರು ಈ ಈ ಸಮಸ್ಯೆ ಬಗ್ಗೆ ಯಲ್ಲಪ್ಪ ಹೂಗಾರ ಮತ್ತು ಕಲ್ಲಪ್ಪ ಹೂಗಾರ್ ಹಿರೇಮಠ ಮತ್ತು ಕಲ್ಲಪ್ಪ ಹೂಗಾರ್ ಈ ರೈತರು ಇದ್ರ ಬಗ್ಗೆ ಹೆಚ್ಚು ರೈತರನ್ನ ಒಟ್ಟುಗೂಡಿಸಿ ನಿನ್ನೆಯ ದಿನ ಹೋರಾಟವನ್ನ ಕೈಗೊಂಡಿದ್ದಾರೆ. ಇದು ಒಂದನೇ ಹಂತ ಅವ್ರದ್ದು. ಹಲವಾರು ವರ್ಷಗಳಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದ ಹೋರಾಟವನ್ನ ನಿನ್ನೆ ಮಾಡಿದ್ರು. ಆದ್ರೆ ತಹಸೀಲ್ದಾರರು ಏನು ಒಂದು ಭರವಸೆ ಮೇರೆಗೆ ಆ ಧರಣಿಯನ್ನ ಹಿಂತೆಗೆದುಕೊಂಡಿದ್ದಾರೆ. ಆ, ಈ ಸಮಸ್ಯೆ ಬಗ್ಗೆ ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಮತ್ತೆ ಯಾವ ರೀತಿಯಾಗಿ ನಮಗೆ ಸರ್ಕಾರ ಆಗ್ಲಿ ಅಧಿಕಾರಿಗಳಾಗ್ಲಿ ಅನುಕೂಲತೆ ಮಾಡಿಕೊಟ್ರೆ ಈ ರೈತರಿಗೆ ಅನುಕೂಲ ಆಗತ್ತೆ ಅಂತಕ್ಕಂಥ ವಿಚಾರದೊಳಗೆ ಆ ಏನು ಹದಲಿ ಗ್ರಾಮದ ರೈತರಾದಂತ ಹಿರೇಮಠರು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊಂತ ಇದ್ದೀನಿ.
KRS ಪಕ್ಷ.
ಬರ್ರಿ. ನರಗುಂದ ತಾಲೂಕಿನ ಸುಮಾರು ಐದಾರು ಗ್ರಾಮಗಳ ರೈತರ ಪಹಣಿ ಪತ್ರಿಕೆ ಅಂದರೆ ಉತ್ತಾರ ಕಾಲಂ ನಂಬರ್ ಒಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೂ ಸರ್ಕಾರ ಅಂತ ನಮೂದಾಗಿರುತ್ತದೆ. ಅದು ಯಾಕೆ ಸರ್ಕಾರ ಆತು ಅಂತ ಅನ್ನೋದಕ್ಕೆ ಕಾರಣ ಏನಂದರೆ, ನೀರಾವರಿ ಕರ ಕಟ್ಟದೇ ಇರೋದ ಕಾರಣದಿಂದ ಅದು ಆಯಿತು. ಈಗ ಸುಮಾರಾಗಿ ನಮಗೆ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೈದರವರೆಗೆ ಒಂದು ವರ್ಷ ಒಂದು ವರ್ಷ ಅವಧಿ ಕೊಟ್ಟಿದ್ದರು. ಆ ಸಮಯದಲ್ಲಿ ನಮ್ಮಲ್ಲಿ ಅಜ್ಞಾನ, ಅನಕ್ಷರತೆ, ಬಡತನ ಇತ್ತು. ಈ ಕಾರಣದಿಂದ ರೈತರಿಗೆ ಅದನ್ನು ಕಟ್ಟಲಿಕ್ಕೆ ಆಗಲಿಲ್ಲ. ಮುಂದೆ ನಾವು ಎರಡು ಸಾವಿರದ ಹದಿನಾರರಿಂದ ನೀರಾವರಿ ಕರವನ್ನು ಕಟ್ಟಿ ಸುಮಾರು ಎಂಟು ವರ್ಷಗಳಿಂದ ಅಲ್ದಾಡ್ತಾ ಇದ್ದೇವೆ. ಜನಪ್ರತಿನಿಧಿಗಳ ಕಡೆಯಿಂದ, ತಹಸೀಲ್ದಾರ್ ಕಚೇರಿಯಿಂದ ಹಾಗೂ ಡಿ ಸಿ ಲೆವೆಲ್ಗೆ ಹೋಗಿ ಸಾಕಷ್ಟು ಬಾರಿ ಈ ಬಾರಿ ಈ ರೀತಿಯಾಗಿದೆ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನೀರಾವರಿ ಕರವನ್ನು ಕಟ್ಟಿ ಇದನ್ನು ಸರಿ ಮಾಡಿದ್ದೇವೆ. ಈಗಲಾದರೂ ನೀವು ಇದನ್ನು ನಮಗೆ ಉತ್ತಾರದಲ್ಲಿ ಸರ್ಕಾರವನ್ನು ಪದವನ್ನು ಕಡಿಮೆ ಮಾಡಿ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಪಿ ಎಂ ಕಿಸಾನ್ ಯೋಜನೆ ಆಗಿರಲಿ, ಬೆಳೆ ವಿಮೆ ತುಂಬಲಿಕ್ಕಾಗಲಿ, ಸರ್ಕಾರದಿಂದ ಕೃಷಿ ಸಾಲವನ್ನು ಪಡೀಲಿಕ್ಕಾಗಲಿ, ಬ್ಯಾಂಕ್ನಿಂದ ಸಿಗ್ತಕ್ಕಂಥ ಇತರೆ ಒಂದು ಸೌಲಭ್ಯಗಳನ್ನಾಗಲಿ ಕೊಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದ್ವಿ. ಹಾಗೂ ಖುದ್ದಾಗಿ ಸನ್ಮಾನ್ಯ ನಮ್ಮ ಕಂದಾಯ ಮಿನಿಸ್ಟರ್ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ನಿವಾಸಕ್ಕೂ ಹೋಗಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಮನವಿ ಸಲ್ಲಿಸಿ ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆ ಸರ್, ಇದಕ್ಕೆ ಸಂಬಂಧಪಟ್ಟಂತ ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಮುಂದೆ ಅಧಿವೇಶನದಲ್ಲಿ ಇದರ ಬಗ್ಗೆ ನಮ್ಮ ಸಚಿವರು, ನಮ್ಮ ಶಾಸಕರು ಮಾತನಾಡಿ ಇದಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದರು. ಆ ಅಧಿಸೂಚನೆ ಮುಗಿದ ನಂತರ ಇನ್ನೂವರೆಗೂ ಅದೊಂದು ಪ್ರಿಲಿಮಿನರಿ ಗೆಜೆಟ್ ನಮ್ಮದು ಡ್ರಾಪ್ ಇಶ್ಯೂ ಆಯಿತು. ಅದನ್ನು ಫೈನಲ್ ನೋಟಿಫಿಕೇಶನ್ ಹಂತದವರೆಗೆ ಬಂತು. ಅದನ್ನು ಫೈನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಸುಮಾರು ಎರಡು ವರ್ಷ ಕಳೆದರೂ ಅದು ಫೈನಲ್ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಇದರಿಂದ ಸುಮಾರು ಮೂವತ್ತು ವರ್ಷಗಳಿಂದ ಏನೇನು ಸಿಗದಂತ ನಮ್ಮಂಥ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ನಿರ್ಧಾರಕ್ಕೆ ಬಂದಿರ್ತೇವೆ. ಅಂತ ಒಂದು ಸಂಕಷ್ಟ ನಮ್ಮ ರೈತರಿಗೆ ಬಂದಿದೆ. ಇದು ದೊಡ್ಡ ಸಮಸ್ಯೆನೇ ಅಲ್ಲ, ಇದು ಇಲ್ಲಿ ತಹಸೀಲ್ದಾರ ಅಥವಾ ಎ ಸಿ ಲೆವೆಲ್ಗೆ ಆಗುವಂಥ ಒಂದು ಸಮಸ್ಯೆ ರಾಜ್ಯ ಮಟ್ಟಕ್ಕೆ ಸೇರಿಸಿ ರಾಜ್ಯದಲ್ಲಿ ಇಂತಹ ಒಂದು ಗಂಭೀರವಾದ ಸಮಸ್ಯೆ ಮಾಡಿ ರೈತರ ಕೊರಳಿಗೆ ಒಂದು ನೇಣಾಗಿದೆ ಇದು. ಅದನ್ನು ಬೇಗ ಆದಷ್ಟು ಬೇಗನೆ ಸರ್ಕಾರದ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮಾನ್ಯ ಸಚಿವರು ಇದರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಪರಿಹಾರ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ಇವಾಗ ಹದಿನೈದು ದಿನದ ಹಿಂದೆ ಇಲ್ಲಿ ನಮ್ಮ ನೆರೆ ಹಾವಳಿ ಆದಾಗ ಬಂದಿರತಕ್ಕಂಥ ನಮ್ಮ ಗದಗ ಜಿಲ್ಲೆಯ ಎಚ್ ಕೆ ಪಾಟೀಲರನ್ನು ನಾವು ಸಂಪರ್ಕ ಮಾಡಿ ಅವರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿ ಅವರಿಗೂ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಅವರು ಸಹ ಇದಕ್ಕೆ ಈ ಕಾ ಈ ಒಂದು ನಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡದೆ ಇದಕ್ಕೆ ಪ್ರಶ್ನಾತೀತವಾಗಿ ಹಾಗೆ ಉಳಿದಿದ್ದಾರೆ. ಮುಂದಿನ ದಿನದಲ್ಲಿ ಈ ರೈತರ ಸಮಸ್ಯೆಗೆ ಅವರು ಸ್ಪಂದನೆ ಮಾಡದೇ ಇದ್ದರೆ ನಾವು ಸಾಮೂಹಿಕವಾಗಿ ದಯಾಮರಣಕ್ಕಾಗಿ ರಾಷ್ಟ್ರಪತಿಗಳ ಮೊರೆಯನ್ನು ಹೋಗಬೇಕಾಗಿ ಹೋಗಿ ಹೋಗಬೇಕಾದಂಥ ಒಂದು ಸಂದರ್ಭ ಬರ್ತಾ, ಅಂಥ ಒಂದು ಪ್ರಯತ್ನ ನಾವು ಅರ್ಜಿ ಮೂಲಕ ದಯಾಮರಣಕ್ಕಾಗಿ ರಾಷ್ಟ್ರಪತಿಗಳ ಮೊರೆ ಹೋಗ್ಲಿಕ್ಕೂ ನಾವು ರೆಡಿಯಾಗಿದ್ದೇವೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಸ್ಯೆ ಪರಿಹರಿಸಿದ್ರು ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ನಾವು ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತೇವೆ.
ಬಂಧುಗಳೇ, ನಮಸ್ಕಾರ. ಇವತ್ತು ಹಿರೇಮಠ ರೈತರು ತಮ್ಮ ಏನು ಎಷ್ಟು ವರ್ಷಗಳ ಕಾಲ ಏನು ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಅನುದಾನಗಳಾಗಲಿ ಅಥವಾ ಪರಿಹಾರಗಳಾಗಲಿ, ಪಿ ಎಂ ಕಾಸ್ ಕಿಸಾನ್ ಯೋಜನೆ ಆಗಲಿ ಯಾವುದೂ ಕೂಡ ನಮಗೆ ಬರ್ತಾ ಇಲ್ಲ ಅಂತಕ್ಕಂಥ ತಮ್ಮ ಅಳಲನ್ನ ಇಲ್ಲಿವರೆಗೂ ಮಾತನಾಡಿದ್ದಾರೆ. ಆದರೆ ಕೊನೆಯದಾಗಿ ನಾವು ಮತ್ತೊಮ್ಮೆ ಈ ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಹಾಗೆ ಗದಗ ಜಿಲ್ಲೆಯ ಉಸ್ತುವಾರಿಗಳಾದಂಥ ಎಚ್ ಕೆ ಪಾಟೀಲ್ರಿಗೆ, ಎಚ್ ಕೆ ಪಾಟೀಲ್ರು ಹಿರಿಯ ಪ್ರಭಾವಿ ರಾಜಕಾರಣಿಗಳು, ಮತ್ತೆ ಹಾಗೆ ಏನು ಈ ನಮ್ಮ ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಕಾನೂನು ಸಚಿವರು, ಹಾಗೆಯೇ ಕ್ಷೇತ್ರದ ಏನು ಗದಗ ಜಿಲ್ಲೆಯ ಉಸ್ತುವಾರಿಗಳು ಕೂಡ ಈ ರೈತರ ಸಮಸ್ಯೆಯನ್ನ ಕ್ಯಾಬಿನೆಟ್ನಲ್ಲಿಟ್ಟು ಈಗಾಗಲೇ ಅವರು ಹೇಳಿದ್ದಾರೆ, ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಬಾಕಿ ಉಳಿದಿದೆ ಈ ಪ್ರಕರಣ. ಇದನ್ನ ಸರ್ಕಾರದ ಲೆವೆಲ್ನಲ್ಲಿ ಹಾಗೆಯೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಸಮಸ್ಯೆಯನ್ನ ಆದಷ್ಟು ಬಹುಬೇಗನೆ ನೀವು ಇತ್ಯರ್ಥಪಡಿಸಬೇಕು. ಹಾಗೆ ಈ ಕ್ಷೇತ್ರವನ್ನ ಏನು ಪ್ರತಿನಿಧಿಸ್ತಕ್ಕಂಥ ಶಾಸಕರಾದಂತಹ ಸಿ ಸಿ ಪಾಟೀಲ್ರಾಗ್ಲಿ, ಹಾಗೆ ಮಾಜಿ ಶಾಸಕರಾದಂತಹ ಯಾವಗಲ್ರಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಪ್ಪ ಅಂತಂದ್ರೆ ರೈತ ಹೋರಾಟದ ಮೂಲಕ ಏನು ಕಳಸಾ ಬಂಡೂರಿ ಮತ್ತು ಮಹದಾಯಿ ಹೋರಾಟಗಳ ಮೂಲಕ ನೀವು ಶಾಸಕರಾಗಿದ್ದೀರಿ. ಹಾಗೆ ಈ ಭಾಗದ ರೈತರ ಸಮಸ್ಯೆಗಳ ಬಗ್ಗೆ ನೀವು ಕೂಡ ಗಮನ ಹರಿಸಬೇಕಾದದ್ದು ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ. ಇವತ್ತೇನಾಗ್ತಾ ಇದೆ ರಾಜ್ಯದಲ್ಲಿ ಅಂತಂದ್ರೆ ಯಾವುದೇ ಪಕ್ಷಗಳಿರ್ಲಿ ತಮ್ಮ ಏನು ಸ್ವಹಿತಾಸಕ್ತಿಗಾಗಿ ಏನ್ ಬೇಕಾದ್ರೂ ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ಕೊಂತಾ ಇದ್ದಾರೆ. ಈಗ ಈ ನಮ್ಮ ರಾಜ್ಯದ ರೈತರ ಬಗ್ಗೆ ಆಗ್ಲಿ, ಬಡವರ ಬಗ್ಗೆ ಆಗ್ಲಿ, ಹಾಗೆ ಶಿಕ್ಷಣದ ಬಗ್ಗೆ ಆಗ್ಲಿ ಯಾರೂ ಕೂಡ ಆಸಕ್ತಿಯನ್ನ ವಹಿಸ್ತಾ ಇಲ್ಲ. ಇವತ್ತಿನ ರೈತರ ಪರಿಸ್ಥಿತಿ ಏನಾಗ್ತಾ ಇದೆಯಪ್ಪ ಅಂದ್ರೆ ನಮ್ಮ ಭಾಗದೊಳಗೆ ಇದುವರೆಗೂ ಕೂಡ ಸರಿಯಾದಂತ ಮಳೆ ಆಗಿಲ್ಲ. ತೊಂಬತ್ತೊಂಬತ್ತು ಪರ್ಸೆಂಟ್ ಬಿತ್ತನೆ ಆಗಿದೆ. ಹೆಸರು ಬೆಳೆ ಹಾಕಿದ್ದಾರೆ, ಗೋವಿನ ಜೋಳ ಹಾಕಿದ್ದಾರೆ, ಹತ್ತಿ ಹಾಕಿದ್ದಾರೆ, ಇನ್ನಿತರೆ ಆದಂತ ಉಳ್ಳಾಗಡ್ಡಿ ಬೆಳೆಗಳನ್ನ ಹಾಕಿದ್ದಾರೆ. ಈಗ ಮಳೆಯು ಕೂಡ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಈಗಾಗಲೇ ಮಲಪ್ರಭಾ ನದಿಯಿಂದ ಕಾಲುವೆಗಳ ಮುಖಾಂತರ ನೀರು ಹರಿಸಬೇಕು ಅಂತ ಹೇಳಿ ರೈತರ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಬಗ್ಗೆಯೂ ಕೂಡ ಗಮನ ಹರಿಸಿ ಈ ರೈತರ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಅಂತಕ್ಕಂಥ ವಿಚಾರವನ್ನ ನಾನು ವ್ಯಕ್ತಪಡಿಸ್ತಾ, ಇವತ್ತಿನ ರಾಜ್ಯದಲ್ಲಿ ಏನು ಈ ಎಂ ಎಲ್ ಎ ಎಂ ಪಿಗಳು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ತಮ್ಮ ತಮ್ಮ ಸಂಬಳವನ್ನ ಏರಿಸಿಕೊಳ್ಳಿಕ್ಕೆ ಯಾವುದೇ ಭಿನ್ನಾಭಿಪ್ರಾಯಗಳನ್ನ ಈ ರಾಜಕಾರಣಿಗಳು ಮಾಡೋದಿಲ್ಲ. ಇವತ್ತು ತಮ್ಮ ಸಂಬಳವನ್ನ ಯಾವ ರೀತಿ ಹೆಚ್ಚಿಗೆ ಮಾಡಿಕೊಂಡ್ರು, ತಮ್ಮ ಸ್ವಹಿತಾಸಕ್ತಿಗಾಗಿ, ತಮ್ಮ ಏನು ಕುಟುಂಬದ ಅನುಕೂಲಕ್ಕಾಗಿ ಇವತ್ತು ಏನು ರಾಜ್ಯದ ತೆರಿಗೆಯ ಹಣವನ್ನ ಇವತ್ತು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಇವತ್ತು ಬಳಸ್ಕೊಳ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಮೊದಲು ನಲವತ್ತೈದರಿಂದ ಐವತ್ತು ಸಾವಿರ ಅವ್ರದ್ದು ಸಂಬಳ ಇತ್ತು, ಯಾರ್ದು ಶಾಸಕರದಾಗ್ಲಿ ಅಥವಾ ಸಂಸದರದು ಹೆಚ್ಚಿಗೆ ಇರ್ಬೋದು. ಆದ್ರೆ ಮೊನ್ನೆ ಈ ಒಂದು ಐದಾರು ತಿಂಗಳ ಹಿಂದ್ಗಡೆ ಎಲ್ಲರೂ ಒಟ್ಟಾಗಿ, ಎಲ್ಲಾ ಪಕ್ಷದವರು, ನಾ ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ, ಎಲ್ಲಾ ಪಕ್ಷದ ಎಂ ಎಲ್ ಎ ಎಂ ಪಿಗಳು ಒಟ್ಟಾಗಿ ಕೈ ಎತ್ತಿ ಆ ಸಂಬಳವನ್ನ ಏರಿಸಿಕೊಂಡ್ರು. ಅದೇ ರೀತಿಯಾಗಿ ರೈತರ ಸಮಸ್ಯೆಗಳು ಬಂದಾಗ ಯಾಕೆ ಒಟ್ಟಾಗಿ ಈ ರೈತರ ಸಮಸ್ಯೆಗಳನ್ನ ಈ ರಾಜಕಾರಣಿಗಳು ಬಗೆಹರಿಸೋದಿಲ್ಲ ಅಂತಕ್ಕಂಥ ವಿಚಾರವನ್ನ ಇವತ್ತಿನ ರಾಜ್ಯ ಸರ್ಕಾರದ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇದ್ರ ಬಗ್ಗೆ ಗಮನ ಹರಿಸಬೇಕು. ಯಾವ ರೀತಿ ನೀವು ಏನು ಚುನಾವಣಾ ಸಂದರ್ಭದೊಳಗ ಮತ ಕೇಳಲಿಕ್ಕೆ ಹಣ ಹಂಚ್ತೀರಿ, ಹೆಂಡ ಹಂಚ್ತೀರಿ, ಆ ಹಣ ಹೆಂಡದಿಂದ ನೀವು ಚುನಾಯಿತರಾಗಿ ಆಮೇಲೆ ಆ ರೈತರ ಸಮಸ್ಯೆಗಳ ಬಗ್ಗೆ ಯಾರೂ ಗಮನ ಗಮನ ಹರಿಸೋದಿಲ್ಲ. ಅದಕ್ಕೆ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಚುನಾವಣೆಗಳಲ್ಲಿ, ನಾನು ಕೂಡ ಈ ಈ ಭಾಗದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ. ಯಾವ ರೀತಿ ಚುನಾವಣೆಗಳು ನಡೀತಾ ಇದಾವ, ಆಮೇಲೆ ನನಗಷ್ಟು ಜನ ಏನ್ ಮಾಡ್ತಾ ಇದ್ರು, ಅಪಹಾಸ್ಯ ಮಾಡ್ತಾ ಇದ್ರು, ಏನು ಇಲ್ಲ ಇವನ ಹತ್ರ ಹೆಂಗ್ ಚುನಾವಣೆಗೆ ನಿಲ್ತಾನೆ, ಯಾವ ರೀತಿ ಇವನು ಖರ್ಚು ವೆಚ್ಚ ನಿಭಾಯಿಸ್ತಾನೆ ಅಂದ್ರೆ, ಚುನಾವಣೆ ನಿಲ್ಬೇಕಾದ್ರೂ ಕೂಡ ಇವತ್ತು ಕೋಟ್ಯಾಂತರ ಹಣವನ್ನ ಏನು ಅಭಿವೃದ್ಧಿ ಕಾಮಗಾರಿಗಳ ಹೆಸರಿನಲ್ಲಿ ಇವತ್ತು ಲೂಟಿ ಹೊಡೆದು ಚುನಾವಣಾ ಸಂದರ್ಭದೊಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ನಿಮ್ಗೆ ಹಣ ಹಂಚ್ತಾರ, ಹೆಂಡ ಹಂಚ್ತಾರ, ಸೀರೆ ಹಂಚ್ತಾರ, ಕುಕ್ಕರ್ ಹಂಚ್ತಾರ. ಆದ್ರೆ ಮತ ಹಾಕ್ತಕ್ಕಂಥವ್ರು ರೈತರು, ಆಮೇಲೆ ವಿದ್ಯಾರ್ಥಿಗಳು, ಶಿಕ್ಷಣವಂತರು ಇವತ್ತಿನ ರಾಜಕಾರಣದ ವ್ಯವಸ್ಥೆ ಬಗ್ಗೆ ಹೆಚ್ಚು ಹೆಚ್ಚು ಗಮನ ಹರಿಸ್ಬೇಕು. ಇವತ್ತೇನಾಗಿದೆಪ್ಪ ಅಂತಂದ್ರೆ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ, ಒಂದ್ ಕ್ವಾರ್ಟರು ಅಥವಾ ಐದ್ನೂರು ಸಾವಿರ ಚುನಾವಣೆ ಸಂದರ್ಭದೊಳಗೆ ಹಣ ಹಂಚ್ತಾರೆ. ಆ ಆ ಟೈಮ್ನೊಳಗೆ ನಾವು ಕ್ಷಣಿಕ ಸುಖಕ್ಕಾಗಿ ಏನ್ ಮಾಡ್ತಾ ಇದ್ದೀವಿ, ನಮ್ಮ ಓಟ್ಗಳನ್ನ ಮಾರ್ಕೊಳ್ತಾ ಇದ್ವಿ. ಅದಕ್ಕೆ ಓಟ್ ಹಾಕ್ತಕ್ಕಂಥ ಸಂದರ್ಭದೊಳಗೆ ನಾವು ವಿಚಾರ ವಿಚಾರ ಮಾಡಿ ಮತ ಹಾಕಿದ್ರೆ ಈ ರೈತರ ಸಮಸ್ಯೆಗಳು ಪರಿಹಾರ ಆಗೋದ್ರಲ್ಲಿ ಯಾವುದೇ ಸಂದೇಹಗಳಿಲ್ಲ. ಅದಕ್ಕೆ ಮುಂಬರ್ತಕ್ಕಂಥ ಏನು ಚುನಾವಣಾ ಸಂದರ್ಭದೊಳಗೆ ನಾನು ಆ ಆ ಪಕ್ಷ ಈ ಪಕ್ಷ ಅಂತೇಳಿ ರಾಜಕಾರಣದ ವಿಷಯವನ್ನ ಮಾತಾಡೋದಿಲ್ಲ. ನಮ್ಮ ಪಕ್ಷ ಕೂಡ ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಇದೆ. ಆದ್ದರಿಂದ ಈ ರೈತರ ಸಮಸ್ಯೆಗಳಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಕ್ಷೇತ್ರದ ಜನತೆ ಆಗಲಿ, ಈ ಜಿಲ್ಲೆಯ ಜನತೆ ಆಗಲಿ, ರಾಜ್ಯದ ಜನತೆ ಆಗಲಿ, ಮುಂಬರ್ತಕ್ಕಂಥ ಚುನಾವಣಾ ಸಂದರ್ಭದೊಳಗೆ ಯಾವುದೇ ಆಮಿಷಗಳಿಗೆ, ಜಾತಿ ಆಗಲಿ, ಧರ್ಮ ಆಗಲಿ, ಪಂಥ ಆಗಲಿ, ಯಾವುದಕ್ಕೂ ನೀವು ಅಂಟುಕೊಳ್ಳದೇನೆ ಯಾವ ವ್ಯಕ್ತಿ ಉತ್ತಮವಾಗಿ ಕೆಲಸಗಳನ್ನು ಮಾಡ್ತಾರೆ ಅಂಥವ್ರಿಗೆ ನೀವು ಮತ ಹಾಕ್ಬೇಕು ದಯಮಾಡಿ. ಇವತ್ತು ಏನಾಗ್ತಾ ಇದೆ, ಜಾತಿ ಹೆಸರಿನಲ್ಲಿ ನಾವು ಓಟ್ಗಳನ್ನು ಮಾರ್ಕೊಂತಾ ಇದ್ದೀವಿ, ಧರ್ಮದ ಹೆಸರಿನಲ್ಲಿ ಓಟ್ಗಳನ್ನು ಮಾರ್ಕೊಂತಾ ಇದ್ದೀವಿ, ಹಣ ಕೊಡ್ತಾರೆ ಅಂತ ಹೇಳಿ ಅದಕ್ಕೆ ಮಾರ್ಕೊಂತಾ ಇದ್ದೀವಿ, ಸಾರಾಯಿಗಳಿಗೆ ಮಾರ್ಕೊಂತಾ ಇದ್ದೀವಿ. ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಏನು ಬೇನಾಮಿ ಸಾರಾಯಿ ಅಂಗಡಿಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಆ ಬೇನಾಮಿ ಸಾರಾಯಿ ಅಂಗಡಿಗಳನ್ನ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಅವರಿಗೆ ಅಬಕಾರಿ ಇಲಾಖೆಯಿಂದ ಸಾಕಷ್ಟು ಹಣ ಬರಬೇಕು. ಬೇನಾಮಿ ಆಸ್ತಿ ಮಾಡಿಕೊಳ್ಳಿಕ್ಕೆ ಅವರಿಂದ ಲಂಚವನ್ನು ತೆಗೆದುಕೊಂಡು ಅಕ್ರಮ ಸಾರಾಯಿ ಮಾರಾಟ ಮಾಡಲಿಕ್ಕೂ ಕೂಡ ಇವತ್ತು ಅವಕಾಶಗಳನ್ನ ಒದಗಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಅಬಕಾರಿ ಇಲಾಖೆಗಳು ಅಬಕಾರಿ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಇಲ್ಲ. ಇವತ್ತೇನಾಗಿದೆಯಪ್ಪ ಅಂದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಇವತ್ತು ಎಲ್ಲ ಇಲಾಖಾ ಅಧಿಕಾರಿಗಳಿಗೆ ಯಾವ ರೀತಿ ಒಂದು ವ್ಯವಸ್ಥೆ ತಂದಿಟ್ಟಿದಾರಪ್ಪ ಅಂದ್ರೆ ಪ್ರತಿ ತಿಂಗಳು ಇಂತಿಂತ ಇಲಾಖೆಯಿಂದ ಇಷ್ಟಿಷ್ಟು ನೀವು ಹಪ್ತಾವನ್ನ ವಸೂಲಿ ಮಾಡಿಕೊಡ್ಬೇಕು. ಯಾವ ರೀತಿ ವಸೂಲಿ ಮಾಡ್ತಿರೋ ಗೊತ್ತಿಲ್ಲ. ಜನರ ರಕ್ತ ಹೀರ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ರೈತರಾಗ್ಲಿ, ಇವತ್ತಿನ ವಿದ್ಯಾರ್ಥಿಗಳಾಗ್ಲಿ, ಶಿಕ್ಷಣವಂತರಾಗ್ಲಿ, ಯಾವುದೇ ನಿಮ್ಮ ಕಾನೂನುಬದ್ಧ ಕೆಲಸಗಳಿಗೆ ದಯಮಾಡಿ ಕಚೇರಿಗಳಿಗೆ ಹೋದಂತಹ ಸಂದರ್ಭದಲ್ಲಿ ಒಂದು ರೂಪಾಯಿನೂ ಕೂಡ ನೀವು ಲಂಚವನ್ನ ಕೊಡಬಾಡ್ರಿ. ಹಂಗೇನಾದ್ರೂ ಯಾರಾದ್ರೂ ಕೇಳಿದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷದ ಗಮನಕ್ಕೆ ತಗೊಂಬರ್ರಿ. ಕಾನೂನುಬದ್ಧವಾದಂಥ ಕೆಲಸಗಳಿಗೆ ನಾವು ಸಹಾಯವನ್ನ ಮಾಡ್ತೇವಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಇವತ್ತು ಏನು ಈ ರೈತರು, ಹಿರೇಮಠ ರೈತರು ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ದಕ್ಕೆ ನಾವು ಕೂಡ ಅವರಿಗೆ ಮನವಿಗೆ ಹೋಗೊಟ್ಟು ನಾವು ಕೂಡ ಅವರ ಬೆನ್ನೆಲುಬಾಗಿ ಮುಂಬರುವ ದಿನಗಳಲ್ಲಿ ನಾವು ನಿಲ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸವನ್ನ ಹೇಳಿ ಇವತ್ತಿನ ನಮ್ಮ ಕಾರ್ಯಕ್ರಮವನ್ನ ನಾವು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.